ನಾನು ಪ್ರೆಸ್ ಮೀಟ್ ಕರೆಯುವ ಉದ್ದೇಶ ಏನೆಂದರೆ ನನ್ನ ಹೆಸರು ದಾದಾಪೀರು ಕರ್ನಾಟಕ ಸ್ಟೇಟ್ ವಕ್ ಬೋರ್ಡಿಂದ ನಾನು ಚುನಾವಣೆಗೆ ಸ್ಪರ್ಧಿಸಿದ್ದೀನಿ ನನ್ನ ಸಂಖ್ಯೆ ಎರಡು ನನ್ನ ಸಂಖ್ಯೆ ಎರಡು ನನ್ನ ಜೊ ನಾನು ಅಲಿಬಾಬಾ ಜೊತೆಗೆ ಅಲಿಬಾಬಾ ಸಹ ಚುನಾವಣೆ ಕರ್ನಾಟಕ ವಕ್ ಬೋರ್ಡ್ ಚುನಾವಣೆಗೆ ಅವರು ಸಹ ಚುನಾವಣೆ ನಿಂತಿದ್ದಾರೆ ನನ್ನ ಉದ್ದೇಶ ಏನೆಂದರೆ ಈ ನಮ್ಮ ಒಗ್ಗೂಡಲ್ಲಿ ಕೆಲಸಗಳು ಮಾಡಬಿದ್ದಾವೆ ಅದರಿಂದ ನನಗೆ ಒಕ್ಕಗೂಡಲ್ಲಿ ಸುಮಾರು ದಿವಸದಿಂದ ನನಗೆ ಒಡನಾಟ ಇದ್ದು ಅದರಲ್ಲಿ ಇನ್ನೂ ಕೆಲಸಗಳು ಇನ್ನು ಈ ಹಿಂದೆ ಇದ್ದ ಈ ಹಿಂದೆ ಇದ್ದ ಅಧ್ಯಕ್ಷರು ಹಾಗೂ ಕಮಿಟಿ ಆ ಕಮಿಟಿಯ ಸದಸ್ಯರು ಸಹ ಮಾಡಿದ್ದಾರೆ ಮಾಡಿದರೂ ಸಹ ಈ ಮುತ್ತುವಲ್ಲಿಗಳ ಮುತ್ತುವಲ್ಲಿಗಳ ಬೇಡಿಕೆಗಳು ಇನ್ನು ಯಾವುದೂ ಬಗೆರಿಲ್ಲ ಮುದುವಲ್ ಮುತ್ತುವಲ್ಲಿಗಳು ನಾನು ಬೆಂಗಳೂರಿನ ಬೆಂಗಳೂರಿಗೆ ನನ್ನ ಸಂಪರ್ಕ ಇದೆ ಮ ಒಕ್ಬೋಡಿಂದ ಸಂಪರ್ಕ ಇದ್ದು ಈ ಮುತ್ತುವಲ್ಲಿಗಳ ಕಷ್ಟ ಮುತ್ತುವಲ್ಲಿಗಳ ಕಷ್ಟ ಏನಂತ ಹೇಳಿದರೆ ಬೋರ್ಡಲ್ಲಿ ಅಲಿಯೋದು ಹಾಗೂ ವಿಧಾನಸೌಧ ನಮ್ಮ ಮೈನಾರಿಟಿ ಆಫೀಸಿಗೆ ಅಲಿಯೋದು ಅವೆಲ್ಲ ನೋಡಿದಾಗ ನಾನು ಯಾಕೆ ಚುನಾವಣೆ ನಿಂತು ನಾನು ಅಲಿಬಾಬಾ ಸಾಹೇಬರು ಚುನಾವಣೆಗೆ ನಿಂತಿದ್ದಾರೆ ಅವ್ರ ಜೊತೆಗೆ ನಾನು ಸಹ ನಿಂತು ಅವರು ಹಿಂದೆ ನಾನು ಅವರು ಈ ಅವ್ರ ಹಿಂದೆ ನಾನು ಸಹ ನನ್ನ ಬೋರ್ಡ್ ಕೆಲಸವನ್ನು ಈ ಮುತುವಲ್ಲಿ ಮುತ್ತುವಲ್ಲಿ ಕಷ್ಟವನ್ನು ನಾನು ಯಾಕೆ ಅವ್ರಿಗೆ ಇದು ಮಾಡಬಾರ್ದು ಅಂಥೇಳಿ ನಾನು ಚುನಾವಣೆಗೆ ಸ್ಪರ್ಧಿಸಿದ್ದೀನಿ ಇದೆ ಅಲಿಬಾಬಾ ಸಾಹೇಬ್ರಿಗೂ ನಾನು ಕೇಳಿಲ್ಲ ಯಾಕಂದರೆ ಅವರ ಅವರ ಗುಣಗಳು ನೋಡಿ ಅವರ ಸಮಸ್ಯೆಗಳು ನಮ್ಮ ಸಮಾಜಕ್ಕೆ ಸೇ ಅವರ ಸೇವೆ ನೋಡಿ ನನಗೆ ಭಾಳ ಹೆಮ್ಮೆ ಆಯಿತು ಅವರ ಜೊತೆಗೆ ನಾನು ಅವರ ಅನ್ಯಾಯದಲ್ಲಿ ಅವರ ಅವರ ಹಿಂದೆ ನಾನು ಕೆಲಸ ಮಾಡಬೇಕಂತೇಳಿ ನಾನು ಡಿಸೈಡ್ ಮಾಡಿ ಬಾ ಅಲಿಬಾಬಾ ಸಾಹೇಬ್ರು ಹೇಳೇ ಇಲ್ಲ ಹೇಳಿಲ್ಲ ಅಂದರೂ ನಾನು ಆ ಬಾಬಾ ಸಾಹೇಬರಿಗೆ ನಮ್ಮ ನಮ್ಮ ಚಿತ್ರದುರ್ಗ ಭಾಗದಲ್ಲಿ ನಾನು ಎರಡು ಮತ ಕೇಳಿದೆ ಎರಡು ಮತ ಮೊದಲನೇ ಆದ್ಯತೆ ನನಗೆ ಕೊಡ್ರಿ ಎರಡನೇ ಆದ್ಯತೆ ಅಲಿ ಬಾಬಾ ಸಾಹೇಬ್ರಿಗೆ ಅಂತ ಇಡೀ ಹತ್ತು ಜಿಲ್ಲೆ ಹತ್ತು ಜಿಲ್ಲೆ ನಾನು ಸ್ವತಃ ನನ್ನ ಟೀಮ್ ಬಿಟ್ಟು ನಾನು ಸ್ವತಃ ನನ್ನ ಹತ್ತು ಜಿಲ್ಲೆ ಪ್ರವಾಸ ಮಾಡಿದೆ ಪ್ರವಾಸ ಮಾಡಿ ಹತ್ತು ಜಿಲ್ಲೆ ಕೇಳಿದ್ರು ಭಾಳ ಮುತ್ತುವಲ್ಲಿಗಳು ಭಾಳ ಒಳ್ಳೆ ಸಲಹೆ ಕೊಟ್ಟರು ನೀನು ಅಲಿ ಬಾಬಾ ಸಾಹೇಬ್ರ ಜೊತೆಗಿದ್ಯಪ್ಪ ನೀನು ಅವರ ಜೊತೆ ಅವರ ಅವರ ಜೊತೆಗಿದೆಯಾ ನೀನು ಗೆಲ್ಲದಂತೂ ಖಚಿತ ನೀನು ಬಿಜಾಪುರು ಗುಲ್ಬರ್ಗ ಗುಲ್ಬರ್ಗ ನೀನು ನೀನು ಹೋಗ್ಬಿಟ್ಟು ನೀನು ಅವ್ರ ಹಿಂದೆ ಇದು ಮಾಡಂತೇಳಿ ಅವ್ರ ಹಿಂದೆ ತಿರ್ಗಾಡಂತೇಳಿ ಅದಕ್ಕೆ ಅವರ ತಂದೆಯವರು ಮರಣ ಹೊಂದಿದ್ದಾರೆ ಹಂಗಾಗಿ ಒಂದೆರಡು ಮೂರು ದಿವಸ ತಡವಾಗಿ ತಡವಾಗಿ ನಾನು ಇಲ್ಲಿ ಯಾಕಂದರೆ ಹೋಗ್ಬಾರ್ದು ಅಂತೇಳಿ ತಡವಾಗಿ ಬಂದೆ ನಾನು ಅದರಿಂದ ನಾನು ಈ ಈ ಬಿಜಾಪುರ ಜಿಲ್ಲೆ ಮುತುವಲ್ಲಿಗಳಿಗೆಲ್ಲ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ ನಾನು ನಾನು ಅವರ ಅಲಿಬಾಬಾ ಜೊತೆಗೆ ನನಗೆ ಸೇರಿದರೆ ಅವರ ಜೊತೆಗೆ ನಾನು ಅವರು ಸಲಹೆ ತೊಗೊಂಡು ಅವರ ಅವರ ಹಿಂಬಾಲಕರಾಗಿ ನಿಮ್ಮ ಹಿಂಬಾಲಕರಾಗಿ ನಾನು ಈ ನಮ್ಮ ಬೋಡಿಗೆ ನಾನು ಒಳ್ಳೆಯ ಕೆಲಸವನ್ನು ಮಾಡ್ತೀನಿ ಅಂತೇಳಿ ಹೇಳ್ತೇನೆ ಅವಕ್ಕೆ ಒಳ್ಳೆ ಕೆಲಸ ಏನಪ್ಪ ಅಂತೇಳಿದರೆ ಮುತ್ತುವಲ್ಲಿಗಳು ಅಲ್ಲಿ ಬೋರ್ಡಲ್ಲಿ ಹೋದಾಗ ಕೆಳಗೆ ಕೆಳಗೆ ಹೋದ ಒಂದು ಸಮಾಜದ ಒಂದು ಸಾವಿರ ಜನ ಎರಡು ಸಾವಿರ ಜನದ ಸೇರಿ ಒಂದು ಮುತುವಲ್ಲಿ ಮಾಡ್ತಾರೆ ಮುತುವಲ್ಲಿ ಮಾಡ್ತಾರೆ ಅಂದರೆ ಅವರು ಅವರ ಬೆಲೆ ಏನನ್ನೋದು ಆ ನಮ್ಮ ಬೋರ್ಡಲ್ಲಿ ಗೊತ್ತಿರಲ್ಲ ಯಾಕಂದರೆ ಅವ್ರು ಹೋಗಿ ಫೈಲ್ ತೊಗೊಂಡು ಇಲ್ಲಿಂದ ಬಿಜಾಪುರಕ್ಕೆ ಹೋಗಿ ಬಿಜಾಪುರದಿಂದ ಹೋಗಿ ಫೈಲ್ ತಗೊಂಡು ಇಲ್ಲಿಗೆ ಇಟ್ಕೊಂಡು ನಿಂತ್ಕಂತಾರೆ ಈ ಉದ್ದೇಶ ಏನಂತೇಳಿದರೆ ಅವರು ಮುತ್ತುವಲ್ಲಿಗಳಿಗೆ ಹೋದಾಗ ಒಂದು ಆಫೀಸಿಗೆ ಹೋದಾಗ ಅಲ್ಲಿ ಅಟೆಂಡರ್ ಆಗಿರ್ಬೋದು ಅಲ್ಲಿ ಸದಸ್ಯರಾಗಿರ್ಬೋದು ಅಲ್ಲಿ ಸಿಇಒ ಆಗಿರ್ಬೋದು ಒಂದು ಕಡೆಗೆ ಒಂದು ಎಲ್ಲರ ಒದ್ಗನಕ್ಕೆ ಒಂದು ವ್ಯವಸ್ಥೆ ವ್ಯವಸ್ಥೆ ಸಹ ಮಾಡಿರೋದಿಲ್ಲ ಹಾಗಾಗಿ ಅದೆಲ್ಲ ನೋಡಿ ನನಗೆ ನನಗೆ ಭಾಳ ದು ಸುಮಾರು ಈ ಹತ್ತು ವರ್ಷದ ಹಿಂದಿನಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ನಾನು ಬಂದು ಈ ನಾನು ಯಾಕೆ ಬಂದು ಇವೆಲ್ಲ ಯಾಕೆ ಸುಧಾರಣೆ ಮಾಡಬಾರ್ದು ಅಂತೇಳಿ ಅದಕ್ಕೆ ಮತ್ತು ವಿಧಾನಸೌಧದ ಹತ್ರ ನಮ್ಮ ಮೈನಾರಿಟಿಸ್ ಆಫೀಸ ಹೋಗ್ಬೇಕಂತೇಳಿದರೆ ಹೇಳಿದರೆ ಎರಡೂವರೆ ಮೂರು ಗಂಟೆ ತನಕ ಕಾಯಬೇಕು ಎಲ್ಲಿ ವಿಧಾನಸೌಧ ಗೇಟ್ನಾಗೆ ಎರಡೂವರೆ ಮೂರು ಗಂಟೆಗೆ ಪಾಸ್ ತೊಗೊಂಡು ಹೋಗಬೇಕು ನನ್ನ ಉದ್ದೇಶ ಏನಂತೇಳಿದರೆ ಇಡೀ ಡಿಶ್ಟಿ ಇಡೀ ಕರ್ನಾಟಕದಲ್ಲಿ ಮುತ್ತವಲ್ಲಿಗಳಿಗೆ ಡಿಸ್ಟಿಕ್ ಆಫೀಸಲ್ಲಿ ನಮ್ಮ ವರ್ಕ್ ಬೋರ್ಡ್ ಡಿಸ್ಟಿಕ್ ಆಫೀಸಲ್ಲಿ ಅವರಿಗೆ ಒಂದು ಗುರುತಿನ ಚೀಟಿ ಇವರು ಮುತವಲ್ಲಿ ಇವರು ಎಲ್ಲಿಗೆ ಹೋದರು ಡಿ ಸಿ ಆಫೀಸಿಗೆ ಹೋದ್ರೂ ಸಹ ಮತ್ತು ಬೆಂಗಳೂರಿಗೆ ಹೋದ್ರೂ ಸಹ ಎಲ್ಲರೂ ಆ ಕಾರ್ಡ್ ತೋರಿಸಿದರೆ ಗೌರವದಿಂದ ಅವ್ರು ಕರೆದು ಕುಂದರ್ಸ್ತಾರೆ ಆ ಕೆಲಸ ಇನ್ನವರಿಗಾಗಲಿ ಯಾರೂ ಮಾಡಿಲ್ಲ ಅದಕ್ಕೆ ನಾನು ಇವೆಲ್ಲ ನೋಡ್ಕಂಡು ನಾನು ಯಾಕೆ ಬಂದು ನಿಂತ್ಕಂಡು ನಾನು ಯಾಕೆ ಮಾಡಬಾರ್ದು ಅಂತೇಳಿ ನನ್ನ ಅದೃಷ್ಟ ಏನಪ್ಪ ಅಂದರೆ ಇನ್ನೂ ಒಂದು ಅದೃಷ್ಟ ನನ್ನ ಭಾಳ ಏನಪ್ಪ ಅಂದರೆ ನೀವು ಅಲ್ಲಿ ಬಾಬಾ ಸಾಹೇಬ್ರ ಇದ್ದಾರಲ್ಲ ಹಾಗಾಗಿ ನನಗೆ ಇನ್ನೂ ಶಕ್ತಿ ತುಂಬಂಗಾಯಿತು ನನಗೆ ಆಯಿತು ನನ್ನ ಅವರ ಜೊತೆಗೆ ಒಳ್ಳೆ ಟೈಮ್ ಇದೆ ಅಲ್ಲಿ ಬಾಬಾ ಸಾಹೇಬರು ಬಂದರೆ ಇವರೆಲ್ಲ ಭಾಳ ಈ ಕಡೆ ಎಲ್ಲ ಸಮಾಜ ಸೇವೆ ಮಾಡಿದ್ದಾರೆ ಅವರವರ ಕಾಲೇಜುಗಳ ಇದ್ದಾವೆ ಈ ನಮ್ಮ ನಮ್ಮ ಸಮಾಜಕ್ಕೆ ಅವರೆಲ್ಲ ಭಾಳ ಕೊಡುಗೆ ಇದ್ದಾವೆ ಅಂತೇಳಿ ನಾನು ಮೊನ್ನೆ ಚುನಾವಣೆ ನಿರ್ಧಾರ ಮಾಡಿದೆ ಚುನಾವಣೆ ನಿರ್ಧಾರ ಮಾಡಿ ಬಂದು ಚುನಾವಣೆ ನಾಮಿನೇಷನ್ ಮಾಡಿ ಹೊರಗೆ ಬಂದು ತಕ್ಷಣ ಯಾರಿಗೂ ಕೇಳಿಲ್ಲ ನನ್ನ ಮನಸ್ಸು ಇಚ್ಛೆಯಿಂದ ನಾನು ಸ್ಟೇಟ್ಮೆಂಟ್ ಕೊಟ್ಟುಬಿಟ್ಟೆ ಅಲಿಬಾಬಾ ಸಾಹೇಬ್ರಿಂದ ಇದ್ದೀನಿ ನಾನು ಅಲಿಬಾಬಂದು ಸಾಹೇಬ್ರಿಗೆ ಒಂದು ಅಲಿಬಾಬಾ ಸಾಹೇಬ್ರ ಅದು ಸಂಖ್ಯೆ ಆರು ನನ್ನ ಸಂಖ್ಯೆ ಎರಡು ಎಡಕ್ಕೆ ಮತ ಕೊಟ್ಟು ಮತವಲ್ಲಿಗಳು ಗೆಲ್ಲಿಸ್ಬೇಕಂತೇಳಿ ನಾನು ಇಡೀ ಕರ್ನಾಟಕ ಇಡೀ ಕರ್ನಾಟಕ ಫುಲ್ ತಿರುಗಾಡಿ ಈ ಇನ್ನವರಿಗಾಗಲಿ ಇತಿಹಾಸದಲ್ಲಿ ಯಾರೂ ಹೋಗಿಲ್ಲ ಹತ್ರ ಹೋದರೆ ಭಾಳ ಅದ್ದೂರಿಯಾಗಿ ಸ್ವಾಗತ ಮಾಡಿ ನನಗೆ ಶಾಲು ಹಾರ ಹಾಕಿ ಈ ನಮ್ಮ ಮುತ್ತುವಲ್ಲಿಗಳು ಏನಂತೇಳಿ ನಿನಗೆ ನಿನಗೆ ಒಬ್ಬನಿಗೆ ಕಣಪ್ಪ ಅಂತೇಳಿ ಆಗಲೂ ಸಹ ಹೇಳಿದೆ ನಾನು ಮಾಡಿದಾಗ ಆಯ್ತು ಹೋಗಪ್ಪ ನೀನು ಅಲಿಬಾಬಾ ಸಾಹೇಬ್ರ ಜೊತೆಗಿದೆಯಾ ನಿನ್ನ ಗೆಲುವು ಖಚಿತ ನೀನು ಏನೇನು ಏನೆಲ್ಲ ಮನಸ್ಸಿನಾಗ ಇಟ್ಕೊಂಡಿರ ನಮ್ಮ ಬಗ್ಗೆ ಅದೆಲ್ಲ ನಮಗೆ ಏಡಿಯರ್ಸ್ ಕೊಡಬೇಕು ಒಳ್ಳೆ ಸ ಒಳ್ಳೆ ಸಲಹೆ ಇದೆ ಕಣಪ್ಪ ನಿನಗೆ ದೇವ್ರು ಒಳ್ಳೆ ಕೆಲಸ ಮಾಡ್ತಾನೆ ನಿನಗೆ ಅಂಥೇಳಿ ಅವರೆಲ್ಲ ಸಲಹೆ ಕೊಟ್ಟು ನಾನು ಲೇಟಾಗಿ ನಾನು ಈ ಬಿಜಾಪುರದ ಮುತವಲ್ಲಿಗಳಿಗೆ ನಾನು ಹೇಳೋದಿಷ್ಟೇ ನಾನು ತಡವಾಗಿ ಬಂದೆ ತಡವಾಗಿ ಬಂದು ಇಲ್ಲಿ ಮುಖಂಡರಿಗೆ ಭೇಟಿ ಮಾಡಿದಾಗ ನನಗೆ ಭಾಳ ಖುಷಿಯಾಯಿತು ನಾನು ಈ ಹಿಂದೆ ಸಹ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಅದೆಲ್ಲ ನೋಡಿ ಕಣಪ್ಪ ನಾನು ಡಿಕ್ಲೇರ್ ಮಾಡಿಬಿಟ್ಟಿದ್ದೀವಿ ಇಲ್ಲಿ ಅಲಿಬಾಬಾ ಬಾಬಾ ಸಾಹೇಬರಿಗೆ ಫಸ್ಟ್ನೇ ಆದ್ಯತೆ ಎರಡನೇ ಆದ್ಯತೆ ನಿನಗೆ ನಾವು ಡಿಕ್ಲೇರ್ ಮಾಡಿಬಿಟ್ಟಿದ್ದೀವಿ ನೀನು ಅದು ಇಬ್ಬರು ಮೂವರು ಮುಖಂಡರಿಗೆ ಭೇಟಿ ಆಗಿಬಿಟ್ಟು ನೀನು ಮುಂದೆ ಪ್ರವಾಸ ಮಾಡಪ್ಪ ಮುಂದೆ ಯಾವ ಜಿಲ್ಲೆ ನೀನು ಹೋಗಿಲ್ಲ ಆ ಜಿಲ್ಲೆಗೆ ಪ್ರವಾಸ ಮಾಡಿ ನೀನು ನಿನಗೆ ನಿನ್ನ ಗೆಲುವು ಖಚಿತ ಅಂತೇಳಿ ಇಲ್ಲಿ ಸಹ ಮುಖಂಡರು ಏಳೆಂಟು ಜನ ಮುಖಂಡರು ಇಲ್ಲಿ ನೀನು ನಿನ್ನ ಏನು ಬಂದಿದೆ ಚುನಾವಣೆಗೆ ಅವರು ಬಿಟ್ಟು ಮುಂದೆ ಜಿಲ್ಲೆಗೆ ಹೋಗಪ್ಪ ಅಂಥೇಳಿ ಒಳ್ಳೆಯ ಸಲಹೆ ಕೊಟ್ಟು ನೀನು ನನಗೆ ಗೆಲುವು ಗೆಲುವು ಆಗೋ ಒಂದು ಲಕ್ಷಣಗಳು ಎಲ್ಲ ನನಗೆ ಕಾಣ್ತಾ ಇದ್ದಾವೆ ಎಲ್ಲೋದಂತೂ ಖಚಿತ ಇಲ್ಲಿ ನಾ ಬಿಜಾಪುರಕ್ಕೆ ಬಂದಾಗ ಮುತ್ತುವಳ್ಳಿಗಳಿಗೆ ನಾನು ಭೇಟಿ ಮಾಡೋಕ್ಕಾಗಿಲ್ಲ ದಯವಿಟ್ಟು ಎಲ್ಲ ಮುತುವಳ್ಳಿಗಳು ನನಗೆ ದಯವಿಟ್ಟು ಅಲಿಬಾಬಾ ಸಾಹೇಬ್ರ ಜೊತೆಗೆ ನನ್ನ ಕ್ರಮ ಸಂಖ್ಯೆ ಎರಡು ಅಲಿಬಾಬಾ ಕ್ರಮ ಸಂಖ್ಯೆ ಆರು ಅಲಿಬಾಬಗೆ ಒಂದು ಮತ ಕೊಟ್ಟು ನನಗೆ ಒಂದು ಮತ ಕೊಟ್ಟು ನೀವು ಮಾಡಿದರೆ ಇಷ್ಟೊತ್ತು ನಾನು ಏನು ಹೇಳಿದ್ದೀನಿ ನಿಮ್ಮ ಬೇಡಿಕೆಗಳೆಲ್ಲ ನಾನು ಹೇಳಿರಿಸ್ತೀನಿ ಅಲಿಬಾಬಾ ಸಾಹಿ ಸಾಹೇಬ್ರ ಜೊತೆಗಿದ್ದು ಅವರ ಸಲಹೆ ತೊಗೊಂಡು ಈ ಬೆ ನಿಮ್ಮ ಬೇಡಿಕೆಗಳೆಲ್ಲ ನಾನು ಹೇಳಿರಿಸ್ತೀನಿ ಅವ್ರದ್ದಾನ್ ನಲ್ವತ್ತೊಂಬತ್ತು ಮುತೋಲಿಗಳು ನೂರ ಹನ್ನೊಂದು ಹದಿಮೂರು ಹದಿಮೂರು ಹನ್ನೊಂದು ನೂರ ಹನ್ನೊಂದು ಇದ್ದಾರೆ ಅಭ್ಯರ್ಥಿಗಳು ಆರು ಜನ ಇದ್ದೀವಿ ಅವರು ಸಾಹೇಬ್ರ ಹಿಂದೆ ಇದ್ದಾರೆ ಈಗ ಅವರು ದೊಡ್ಡರು ಅವ್ರ ಬಗ್ಗೆ ನಾವು ಮಾತಾಡೋದು ಬೇಡ ಹೇಳಿದ್ದಾರೆ ಇನ್ನೂ ಒಂದು ಏನಪ್ಪ ನಮ್ಮ ಗೆಲುವುದು ಅಂತ ಹೇಳಿದರೆ ಒಂದು ಸಾಹೇಬ್ರ ಒಂದು ಅವತ್ತು ಸ್ಟೇಟ್ಮೆಂಟ್ ಕೊಟ್ಟರು ಎಲ್ಲ ಮುತುವಲ್ಲಿಗಳಿಗೆ ನೋವಾಗಿದೆ ಸಾಹೇಬರು ಜಮೀರ್ ಸಾಹೇಬ್ರ ಮುತುವಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರು ಅದ್ರ ಜೊತೆಗೆ ಅಲಿಬಾಬಾ ಸಾಹೇಬ್ರ ಇದ್ದರು ಅಲಿಬಾಬಾ ಸಾಹೇಬ್ರಿಗೆ ಏನಾರು ಆ ಸಾಹೇಬರು ಒಂದು ಮಾಡಿ ಒಂದು ಸೆಲೆಕ್ಟ್ ಮಾಡಿ ಇನ್ನೊಂದು ಬೇರೆ ಎಲ್ಲ ಮಾಡಿದರೆ ಆ ಎಲೆಕ್ಷನೇ ಯಾರು ಜನ ಎಲೆಕ್ಷನ್ನೇ ಇರ್ತಿದ್ದಿಲ್ಲ ಇದು ಮುಗ್ದು ಅದು ಮಾಡಬೇಕಿತ್ತು ನಮ್ಮ ಸಾಹೇಬ್ರದ್ದು ಏನು ಆಲೋಚನೆನೋ ಮಾಡಿಲ್ಲ ಅವರು ಈ ನಾಲ್ಕು ಜನ ಲೆಕ್ಕಕ್ಕೆ ಇಲ್ಲ ಮೂರು ಜನ ಲೆಕ್ಕಕ್ಕೆ ಇಲ್ಲ ಇರೋದೇ ಅನವಾರ ಭಾಷಾ ಮತ್ತು ಸರ್ವರ್ ಹೇಳಿದರು ಹಂಗಾಗಿ ನಾವು ಇನ್ನೂ ನಮಗೆ ಇನ್ನೂ ಆ ಸಾಹೇಬರು ಹೇಳಿರೋದ್ರಿಂದ ನಮ್ಗೆ ಇನ್ನೂ ಇನ್ನೂ ಬಲ ಸಿಕ್ಕಂಗೆ ಆಯ್ತು ಅಲಿಬಾಬಾ ಅಲಿಬಾಬಾ ಸಾಹೇಬ್ರಿಗೆ ಸಾಹೇಬ್ರೇನ ಅಲಿಬಾಬಾ ಸಾಹೇಬ್ರಿಗೆ ಮಾತಾಡಿ ಡಿಕ್ಲೇರ್ ಮಾಡಿ ಇನ್ನೊಬ್ಬ ಅವ್ರ ಜೊತೆಗೆ ಇನ್ನೊಬ್ಬರು ಯಾರಿಗಾರ ಬಿಟ್ಟಿದ್ರೆ ಈ ನಾಲ್ಕು ನಾಲ್ಕು ಜನ ನಾಲ್ಕು ಜನ ಹಿಂದೆ ತೊಗೊಂತಿದ್ವಿ ನಾವು ಅವರು ಸಮಾಜ ಸೇವೆ ಭಾಳ ಕೊಡುಗೆ ಇದೆ ಅವ್ರದ್ದೆಲ್ಲ ಭಾಳ ಕೊಡುಗೆ ಇದೆ ಸಮಾಜ ಸೇವೆ ಇದೆ ಕಾಲೇಜ್ ಇದೆ ಹಾಸ್ಟ್ಲ್ ಇದೆ ಅವ್ರದ್ದು ಯತಿಮ್ ಈ ಅತಿಮ್ ಕಾನುಗಳು ಇದ್ದಾವೆ ಹಂಗಾಗಿಬಿಟ್ಟು ಅವ್ರು ಇನ್ನೂ ಇನ್ನೂ ಮಾಡಿದರೆ ಇನ್ನೂ ಬಲ ಸಿಗುತ್ತೆ ನಮ್ಮ ಸಮಾಜಕ್ಕೆ ಅಲ್ಲಿ